ನೋಡಿ, ಇದು ಚಕೋಡಿ ಮಾಡೋದು. ಹೆಸರೂ ಹೊಸ್ದಾಗಿ ಹೇಳ್ತಿರೋದು. ಎರಡು ಲೋಟ ನೀರು ಹಾಕಿದ್ದೀನಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಎಳ್ಳು ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ, ಒಂದು ಲೋಟಾಗೆ ಒಂದು ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಳ್ಳಿ, ಎರಡು ಸ್ಪೂನ್ ಎಳ್ಳು. ಇಷ್ಟು ಹಾಕ್ಬಿಟ್ಟು ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಓಂಕಾಳು ಒಂದು ಕಾಲು ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ ಎರಡು ಲೋಟಕ್ಕೆ. ಇದು ಕುದಿಯೋವಾಗ ಎರಡು ಲೋಟ ಅಕ್ಕಿ ಹಿಟ್ಟನ್ನ ಜರಡಿ ಹಿಡ್ಕೊಂಡು ಇಟ್ಕೊಂಡು ಹಾಕ್ಬಿಟ್ಟು ನೋಡಿ ಈ ಥರ ಕೆಲಸ. ಒಂದು ಲೋಟಗೆ ಒಂದು ಲೋಟ, ನೀವು ಸಣ್ಣ ಲೋಟ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾಡಿರೋದು ನಾನು, ನಾನು ತಿಂದು ಕೂಡ ಇಲ್ಲ ಇಷ್ಟು ದಿನ. ಇವಾಗ ಮಾಡಿದೆ ನೋಡಿ, ಸಖತ್ತಾಗಿತ್ತು. ಮಾಡ್ಕೋಬೋದು ಆರಾಮಾಗಿ. ಸಣ್ಣ ಲೋಟ ಒಂದು ಲೋಟ ಹಾಕ್ಕೊಳ್ಳಿ, ಒಂದು ಲೋಟ ನೀರು ಹಾಕಿ ಇದೆಲ್ಲ ಹಾಕ್ಕೊಂಡು ಕಲಿಸ್ಕೊಂಡು ಮಾಡ್ಕೊಳ್ಳಿ. ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೋಬೇಕಾಗಾದರೆ. ಇಲ್ಲಿ ನೋಡಿ, ಅದೆಲ್ಲ ಕಲಿಸ್ಬಿಟ್ಟು ಈ ಥರ ಆಗುತ್ತೆ ಹಿಟ್ಟು. ಕೈ ತೇವ ಮಾಡ್ಕೊಂಡು ಮಾಡಿಕೊಂಡು ಇದನ್ನೇ ಎಲ್ಲ ನಾದ್ಕೊಂಡು ಉಂಡೆ ಥರ ಮಾಡ್ಕೊಂಬಿಡಿ. ಮತ್ತು ಜಾಸ್ತಿ ನೀರು ಹಾಕ್ಕೋಬೋದು, ಇದು ಬೆಂದಿರುತ್ತಲ್ವಾ, ನಾವು ಕೈ ತೇವ ಮಾಡಿಕೊಂಡ್ರೆ ಸಾಕು, ಅದೇ ಆ ಬಿಸಿಗೇನೆ ಅದು ಮುದ್ದೆ ಥರ ಆಗುತ್ತೆ ಅಷ್ಟೇ. ನೋಡಿ, ಎರಡು ಮುದ್ದೆ ಆಯಿತು. ಇಟ್ಕೊಂಡು ಈ ನೋಡಿ ಇನ್ನೊಂದು ಸರ್ತಿ ನಾದ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ನಮ್ಗೆ ಯಾವ ಇವರು ಮಾಡ್ತಾರೆ ಬಳೆಗಳ ಥರ ಮಾಡ್ತಾರೆ ಚಗೋಡಿ ಅಂದರೆ, ನಮ್ಗೆ ಯಾವ ಸೈಜ್ ಬೇಕೋ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಾನು ಕೋಡ್ಬಳೆನೇ ಅವ್ರಿಗೆ ಚಗೋಡಿ ಅಂತಾರೆ ಅಂದ್ಕೊಂಡಿದ್ದೆ, ಅಲ್ಲ, ಆದರೆ ಬೇರೆ. ಇದು ನಾವು ಮೊಸರು ಕೋಡ್ಬಳೆ ಮಾಡ್ತೀವಲ್ವ, ಮಜ್ಜಿಗೆ ಕೋಡ್ಬಳೆ, ಅದೇ ಥರ ಬರುತ್ತೆ. ಮೆತ್ತಗೆ ಎತ್ಕೊಂಡ್ರೆ ಆ ಥರ ಬರುತ್ತೆ, ಇನ್ನು ಕ್ರಿಸ್ಪಿಯಾಗಿ ಮಾಡಿಕೊಂಡ್ರೆ ಒಳಗೆಲ್ಲ ಡೊಳ್ಳು, ಸುತ್ತು ಮಾತ್ರ ಗೋಟ್ ಥರ ಇರುತ್ತೆ. ಇದು ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಮಾಡ್ಕೊಂಡು ನೋಡಿ, ಆರಾಮಾಗಿ ಮಾಡ್ಕೋಬೋದು. ನಾನು ಫಸ್ಟ್ ಟೈಮ್ ಮಾಡಿದ್ದು, ನನಗೂ ಇಷ್ಟ ಆಯಿತು. ಹೇಗಿರುತ್ತೋ ಯಾರೋ ಕೇಳ್ತಾನೇ ಇದ್ದರು, ಮಾಡಿ ತೋರಿಸಿ ತೋರಿಸಿ ಅಂತ, ತುಂಬ ಒಂದು ನಾಲ್ಕೈದು ತಿಂಗಳಿಂದಾನೆ. ಹೋಗಲಿ ಮಾಡೋಣ ಅವ್ರಿಗೋಸ್ಕರ ಅಂಥೇಳಿ ನೋಡಿದೆ, ಚೆನ್ನಾಗೇ ಇತ್ತು, ಪರವಾಗಿಲ್ಲ. ಮಾಡ್ತಾಯಿದ್ರೇ ಹಂಗಂಗೆ ಖಾಲಿ ಆಗೋಗ್ತಾಯಿತ್ತು. ಒಂದು ತಿಂದರೆ ಈ ಮೊಸರು ಕೋಡ್ಬಳೆಗೆ ಒಂದು ಲೋಟಗೆ ಒಂದೂವರೆ ಲೋಟ ನೀರು ಹಾಕ್ಕೋತೀವಿ, ಮೊಸರು ನೀರು. ಅದೇ ಇದು ಇದಕ್ಕೆ ಒಂದೇ ಲೋಟ ಹಾಕ್ಕೋಬೇಕು. ತಿಂತಾಯಿದ್ರೆ ತಿಂತಾನೇ ಇರಬೇಕು, ಅಷ್ಟು ಚೆನ್ನಾಗಿರುತ್ತೆ. ಡೊಳ್ಳಾಗಿರುತ್ತೆ ಒಳಗಡೆ, ಒಂಚೂರು ಗಟ್ಟಿ ಬರಲ್ಲ, ಮೇಲೆಲ್ಲ ಫುಲ್ ಕ್ರಿಸ್ಪಿ ಇರುತ್ತೆ ನೋಡಿ. ಒಂದು ಹಿಟ್ಟಿಂಗೆ ಹಾಕ್ಬೇಕು ನಾವು, ತುಂಬ ಕಾಯಬಾರ್ದು ಎಣ್ಣೆ. ಹಿಟ್ಟು ಹಂಗೆ ಹಾಕಿಡಬೇಕು, ಮೇ ಹಾಕಿದ ತಕ್ಷಣ ಮೇಲೆ ಬರಬೇಕು ಹಿಟ್ಟು. ಆವಾಗ ಕೋಡ್ಬಳೆ ಹಾಕೋ, ಈ ಚಗೋಡಿ ಹಾಕ್ಕೊಬಿಡಬೇಕು ಫ್ರೈ ಆಗೋಕ್ಕೆ. ಈ ಕಡೆ ಹಾಕಿ ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಬಿಟ್ಟು ಅದು ಸ್ವಲ್ಪ ಗಟ್ಟಿ ಆಗಿದ್ಮೇಲೆ ಈ ಕಡೆ ಆ ಕಡೆ ತಿರುಗ್ಕೋಬೇಕು ನೋಡಿ. ತಿರುಗ್ತಾ ಇದ್ದರೆ ಫುಲ್ ಕಲರ್ ಬರುತ್ತೆ. ನಾನು ಒಟ್ಟಿಗೆ ಇಟ್ಟು ಫೋಟೋನೂ ತೆಗ್ದಿಲ್ಲ, ವೀಡಿಯೋನೂ ಮಾಡಿಲ್ಲ. ಇಲ್ಲಿ ನೋಡಿ, ಬಾಣಲಿ ಇಲ್ಲಿಂದ ಹೆಂಗೆ ತೆಗಿಯೋದಷ್ಟೇ, ಇಷ್ಟೇ ಉಳ್ದಿದ್ದಾವೆ, ಮಾಡಿರೋವೆಲ್ಲ ಖಾಲಿ. ತಿಂತಾಯಿದ್ರೆ ಬಿಸಿ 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 ತಿಂದರೆ ಇನ್ನೂ ಚೆನ್ನಾಗಿತ್ತು ನೋಡಿ. ಮಾಡ್ಕೊಂಡು ನೋಡಿ.